ನಮಸ್ತೆ, welcome back to my channel. ಇವತ್ತು ಹೆಸರು ಕಾಳು ಸಬ್ಸಿಗೆ ಸೊಪ್ಪು ಹಾಕೊಂಡು ಆರೋಗ್ಯಕರವಾದ ಪಲ್ಯ ಮಾಡ್ತಾಯಿದ್ದೀನಿ. ನೀವು ಏನಾದರೂ ಈ ಪಲ್ಯ ಒಂದು ಸಲ ಮಾಡಿದ್ರೆ ವಾರದಲ್ಲಿ 3 ಸಲ ಮಾಡ್ತೀರಾ, ಅಷ್ಟು ಇಷ್ಟ ಆಗಿಬಿಡುತ್ತೆ ನಿಮಗೆ, ಅಷ್ಟು ರುಚಿಕರವಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಇಲ್ಲಿ ನಾನು ನೆನೆಸಿರೋ ಅಂಥ ಹೆಸರು ಕಾಳನ್ನ 1.75 ಕಪ್ಪಷ್ಟು ತಗೊಳ್ತಾ ಇದ್ದೀನಿ. ಇದನ್ನು ಒಣಗಿರೋ ಅಂಥ ಹೆಸರು ಕಾಳಲ್ಲಿ ಕೂಡ ಮಾಡ್ಕೋಬೋದು. ನನಗೇನು 1.75 ಕಪ್ಪು ಹೆಸರು ನೆಂದಿರೋ ಹೆಸ್ರು ಕಾಳಿಗೆ 1.5 ಕಪ್ನಷ್ಟು ನೀರನ್ನ ಸೇರಿಸಿ ಸ್ವಲ್ಪ ಉಪ್ಪು ಹಾಕಿ ಒಂದೆರಡು ಪ್ರೆಷರ್ ಕೂಗಿಸ್ಕೊಳ್ತಾ ಇದ್ದೀನಿ. ನೀವು ಒಣಗಿರೋ ಅಂಥ ಹೆಸ್ರು ಕಾಳನ್ನೇ ತೊಗೊಂಡ್ರೆ, ನೆಂದಿಲ್ಲ ಅಂದರೆ ಸ್ವಲ್ಪ ನೀರು ಇನ್ನೊಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾ ಹಾಕಿ, ಎಷ್ಟು ಹೆಸ್ರು ಕಾಳು ತಾಂತೀರೋ ಅಷ್ಟೇ ನೀರು ಹಾಕಿ ಒಂದು ಪ್ರೆಷರ್ ಎಕ್ಸ್ಟ್ರಾ ಕೂಗಿಸ್ಕೊಳ್ಳಿ. ಹೆಸ್ರು ಕಾಳು ತುಂಬ ಸ್ಮ್ಯಾಶ್ ಆಗಬಾರ್ದು, ಹಾಗಂತ ಗಟ್ಟಿಗೂ ಇರಬಾರ್ದು, ಕರೆಕ್ಟ್ ಅದಕ್ಕೆ ಬೆಂದಿರಬೇಕು. ತುಂಬ ಚೆನ್ನಾಗಿರುತ್ತೆ ಅವಾಗ ಪಲ್ಯ. ಈಗ ಒಂದು ಪ್ಯಾನ್ಗೆ 3ರಿಂದ 4 ಸ್ಪೂನ್ ಅಡುಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಒಂದು ಸಣ್ಣಗೆ ಹೆಚ್ಚಿರೋ ಅಂಥ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೊಂದು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು 8ರಿಂದ 10 ಹಸಿರು ಮೆಣಸಿನ್ಕಾಯಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸಿ ತರಿ ತರಿಯಾಗಿ ರುಬ್ಬಿ ಅಥವಾ ಕುಟ್ಟಿ ಈ ರೀತಿ ಒಗ್ಗರಣೆಗೆ ಸೇರಿಸ್ಕೊಳ್ಳಿ. ಈ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಏನಿದೆಯಲ್ಲ, ಇದು ಈ ಪಲ್ಯಕ್ಕೆ ಒಂದು ಎಕ್ಸ್ಟ್ರಾ ಫ್ಲೇವರು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಸ್ಕಿಪ್ ಮಾಡಬೇಡಿ ಈ ಸ್ಟೆಪ್ನ. ಈಗ ಸ್ವಲ್ಪ ಕರಿಬೇವನ್ನ ಹಾಕಿ, ಈಗ ಇದೆಲ್ಲ ನೀರಿನಂಶ ಹೋಗಿ ಹಸಿರು ಮೆಣಸಿನ್ಕಾಯಿಂದ ಒಂದು ಘಮ ಬರೋವರೆಗೂ ಒಗ್ಗರಣೆಯಲ್ಲಿ ಫ್ರೈ ಮಾಡಿದ ಮೇಲೆ 2 ಟೊಮೆಟೊ, ಸ್ವಲ್ಪ ಇಂಗು, ಅರಿಶಿನ ಸೇರಿಸಿ ಟೊಮೆಟೊ ಕೂಡ ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ಬೆಳ್ಳುಳ್ಳಿನ ಬಿಡಿಸಿರೋದ ಕುಟ್ಟಿ ಸೇರಿಸ್ಕೋಬೇಕು. ಇಲ್ಲಿ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಪುಡಿನ ಸೇರಿಸಿ ನೋಡಿ. ಈಗ ಒಂದು ಬೆಳ್ಳುಳ್ಳಿನ ಈ ರೀತಿ ಕುಟ್ಟಿ ಸೇರಿಸ್ಕೊತಾ ಇದ್ದೀನಿ. ತುಂಬ ನುಣ್ಣಗೆ ಕುಟ್ಟಬಾರ್ದು, ಈ ರೀತಿ ದಪ್ಪ ದಪ್ಪನೇ ಇರಲಿ, ತುಂಬ ಚೆನ್ನಾಗಿರುತ್ತೆ. ಇಡೀ ಪಲ್ಯದಲ್ಲಿ ಆ ಸಬ್ಸಿಗೆ ಸೊಪ್ಪು ಫ್ಲೇವರು, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿದು ನಿಮಗೆ ತಿಂತಾ ಇದ್ದರೆ ಆ ಫ್ಲೇವರು ಎಕ್ಸ್ಟ್ರಾ ರುಚಿ ಕೊಡ್ತಾ ಇರುತ್ತೆ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಇದು ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ನು. ಅನ್ನ ಸಾಂಬಾರು ಅಥವಾ ಅನ್ನ ರಸಮ್ಗೆ ಸೈಡ್ ಡಿಶ್ ಆಗಿ ಕೂಡ ಈ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಈಗ ಇಲ್ಲಿ 1 ಸ್ಪೂನು ಸಾಂಬಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಪೌಡರ್ ಇಲ್ಲ ಅಂದರೆ 1 ಸ್ಪೂನ್ ಧನಿಯಾ ಪುಡಿ ಯೂಸ್ ಮಾಡ್ಬೋದು ಇಲ್ಲಿ. ನಂತರ ಇಲ್ಲಿ ನಾನು 3/4 ಕಟ್ನಷ್ಟು ಸಬ್ಸಿಗೆ ಸೊಪ್ಪನ್ನ ಕ್ಲೀನ್ ಮಾಡಿ ಈ ರೀತಿ ಸಣ್ಣಗೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನೇನು ತೊಗೊಂಡಿದ್ದೀನಲ್ಲ ಆ ಹೆಸ್ರು ಕಾಳಿಗೆ ಇಷ್ಟು ಸೊಪ್ಪು ಕರೆಕ್ಟ್ ಅದಕ್ಕಿರುತ್ತೆ.
ಇದನ್ನು ಹೆಸ್ರು ಕಾಳು ಜೊತೆ ಕುಕ್ಕರಲ್ಲೆಲ್ಲ ಹಾಕಿ ಬೇಯಿಸಬಾರ್ದು. ನೀವೀಗೇನು ಕಲ್ಲರ್ ನೋಡ್ತಿದ್ದೀರಾ ಆ ಕಲ್ಲರು ಮತ್ತು ಸಬ್ಸಿಗೆ ಸೊಪ್ಪು ಬೇಯ್ತಾ ಇದ್ದರೆ ಒಂದು ಫ್ಲೇವರ್ ಇರುತ್ತೆ, ಆ ಗಮನ ಕಳ್ಕೊಂಡ್ಬಿಡುತ್ತೆ. ಅದರಿಂದ ನಾವು ಒಗ್ಗರಣೆನಲ್ಲೇ ಬೇಯಿಸ್ಕೋಬೇಕು ಸೊಪ್ಪನ್ನ. ಈ ರೀತಿ ಎಲ್ಲ ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿ ಇಲ್ಲಿ ಈ ಥರ ಒಂದೆರಡರಿಂದ 3 ಸ್ಪೂನು ನೀರನ್ನ ಈ ರೀತಿ ಚುಮುಕಿಸಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡರಿಂದ 3 ನಿಮಿಷ ಬಿಟ್ಟರೆ ಸಾಕು, ಸೊಪ್ಪು ಬೆಂದ್ಬಿಡುತ್ತೆ. ಹೆಸ್ರು ಕಾಳು ನೋಡಿ ಕರೆಕ್ಟ್ ಅದಕ್ಕೆ ಬೆಂದಿದೆ. ಸೊಪ್ಪು ಕೂಡ ನೋಡಿ ಎಷ್ಟೊಂದಿದೆ ಅನಿಸ್ತಾ ಇತ್ತು, ಈಗ ಬೆಂದಮೇಲೆ ಎಷ್ಟು ಕಮ್ಮಿ ಅನಿಸ್ತಾ ಇದೆ. ಈ ಹಂತದವರೆಗೂ ಬೇಯಿಸ್ಕೋಬೇಕು. ಈಗ ಬೇಯಿಸೋದ್ರಿಂದ ಕಲ್ಲರು ಮತ್ತು ಫ್ಲೇವರು ಎರಡು ಸಬ್ಸಿಗೆ ಸೊಪ್ಪಲ್ಲೇ ಉಳಿಯುತ್ತೆ. ಅದರಿಂದ ಒಗ್ಗರಣೆಲೇ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹೆಸ್ರು ಕಾಳು ಅಷ್ಟೇ ತುಂಬ ಬೇಯಿಸೋದು ಬೇಡ, ಈ ಹದಕ್ಕಿರಲಿ. ಈಗ ಹೆಸ್ರು ಕಾಳು ಹಾಕಿದ ಮೇಲೆ ಈ ಒಗ್ಗರಣೆಲ್ಲ ಒಂದು 2ರಿಂದ 3 ನಿಮಿಷ ಸಣ್ಣ ಉರಿನಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಂತರ ಸ್ವಲ್ಪ ಉಪ್ಪು ಸಪ್ಪೆ ಅನ್ನಿಸ್ತು, ಉಪ್ಪನ್ನ ಸೇರಿಸಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನೀವು ಈ ಪಲ್ಯ ಒಂದು ಸಲ ಮಾಡಿದ್ರೆ ಸಾಕು, ವಾರದಲ್ಲಿ 2-3 ಸಲ ಮಾಡಿ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಸಬ್ಸಿಗೆ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು, ಹೆಸ್ರು ಕಾಳು ಅಷ್ಟೇ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಖಂಡಿತ ಈ ಆರೋಗ್ಯಕರವಾದ ಪಲ್ಯನ ಪ್ರಯತ್ನ ಮಾಡಿ, ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಮಾಡಿದ ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ಪಲ್ಯ ನೀವು ಮಿಸ್ ಮಾಡದೆ ಮಾಡಿ, ಮಾಡಿದ ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.